ಸರ್ಕಾರಕ್ಕೆ ತೆರಿಗೆ ವಂಚಿಸಿ ಬಾಡಿಗೆ ಓಡಾಡುತ್ತಿರುವ ವೈಟ್ ಬೋರ್ಡ್ ಟ್ಯಾಕ್ಸಿಗಳ ಹಾವಳಿ ನಿಯಂತ್ರಿಸಬೇಕು. ಬಾಡಿಗೆ ಇಲ್ಲದೆ ಸಂಕಷ್ಟಕ್ಕೆ ಒಳಗಾಗಿರುವ ಹಳದಿ ಫಲಕಗಳ ವಾಹನಗಳ ಮಾಲೀಕರು, ಚಾಲಕರ ಸಮಸ್ಯೆಗೆ ಸ್ಪಂದಿಸಬೇಕು ಎಂದು ಹಳದಿ ವಾಹನಗಳ ಮಾಲೀಕರು, ಚಾಲಕರು ಆಗ್ರಹಿಸಿದ್ದಾರೆ.
ಏನು ನಮ್ಮ ಕರ್ನಾಟಕ ಸೇನೆ ಎಲ್ಲ ಚಾಲಕರು ಸೇರಿದ್ದೀವಿ. ಬರೀ ಸಂಘಟನೆಯಿಂದ ಅಲ್ಲ, ಈ ಒಂದು ಕರ್ನಾಟಕ ಸೇನೆ ಎಲ್ಲ ಪ್ರತಿಯೊಂದು ಸಂಘಟನೆಯಿಂದನೂ ಚಾಲಕರು ಏನ್ ಬಂದಿದ್ದೀವಿ, ಯಾರಿಗೂ ನ್ಯಾಯ ಸಿಕ್ಕಿಲ್ಲ. ನಮ್ಮ ಗಾಂಧೀಜಿಯವರು ಬಡವರಿಗೋಸ್ಕರ ತುಂಬಾ ಹೋರಾಡಿದ್ದಾರೆ. ಸ್ವಾತಂತ್ರ್ಯ ಕೊಡಿಸಿರೋದು ಅವರೇನೆ. ಇವತ್ತಾದ್ರೂ ಅವ್ರ ಪ್ರತಿಮೆಯಿಂದ ಬಂದಿದ್ದೀವಿ, ನಮ್ಗೆ ಸ್ವಾತಂತ್ರ್ಯ ಸಿಗುತ್ತೆ ಅಂತ ಬಂದಿದ್ದೀವಿ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಷ್ಟೇನೆ ನಮಗೋಸ್ಕರ, ಬಡವರಿಗೋಸ್ಕರ ತುಂಬಾ ಓಡಾಡಿದ್ದಾರೆ. ನಮ್ಮ ಚಾಲಕರು ಅದೇ ರೀತಿಯಲ್ಲಿ ಇದ್ದಾರೆ. ದಿನೇ ದಿನೇ ಚಾಲಕರು ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ. ಇದನ್ನ ಇವಾಗಾದ್ರೂ ಸರ್ಕಾರ ಪರಿಗಣಿಸಬೇಕು ಅಂತ ಹೇಳಿ ನಮ್ ಗಾಂಧೀಜಿ ಅವರಿಗೆ ಹಾರ ಹಾಕ್ತಾ ಇದ್ದೀವಿ. ಹಾಗೆ ಇವತ್ತೇನು ನಮ್ಮ ರಾಜ್ಯದ
ರಾಜ್ಯದಲ್ಲಿ ಸುಮಾರು 96,000ಕ್ಕೂ ಹೆಚ್ಚು ಹಳದಿ ಫಲಕದ ವಾಹನಗಳಿವೆ. ಸುಮಾರು 23,000 ವೈಟ್ ಬೋರ್ಡ್ ಟ್ಯಾಕ್ಸಿಗಳ ದರ್ಬಾರ್ನಿಂದ ಹಳದಿ ಬೋರ್ಡ್ ವಾಹನಗಳ ಚಾಲಕರು ಬಾಡಿಗೆ ದೊರೆಯದೆ ದಿಕ್ಕು ತೋಚದಂತಾಗಿದ್ದಾರೆ. ಸರ್ಕಾರ ಬಿಳಿ ಫಲಕದ ವಾಹನಗಳ ಬಾಡಿಗೆ ಸಂಚಾರ ನಿಲ್ಲಿಸಬೇಕು ಎಂದು ಕರ್ನಾಟಕ ಟ್ಯಾಕ್ಸಿ ಚಾಲಕರ ಸಂಘ ಮೈಸೂರು ಹಾಗೂ ನಮ್ಮ ಕರ್ನಾಟಕ ಸೇನೆ ಮೈಸೂರು ಜಿಲ್ಲೆ ಮನವಿ ಸಲ್ಲಿಸಿ ಒತ್ತಾಯಿಸಿದೆ. ನಮ್ಮ ಕರ್ನಾಟಕ ಸೇನೆ ಮೈಸೂರು ಜಿಲ್ಲೆ ಜಿಲ್ಲಾಧ್ಯಕ್ಷ ಜಿ ಮುರುಗನ್ ಮನವಿ ಪತ್ರಕ್ಕೆ ರಕ್ತದ ಸಹಿ ಮಾಡಿ ಪ್ರತಿಭಟಿಸಿದರು.
ನಮ್ಮ ರಾಜ್ಯದ ಸಿಎಂ ಆದಂತ ರಾಮಲಿಂಗಾರೆಡ್ಡಿ ಸಿದ್ದರಾಮಯ್ಯ ಅವ್ರಿಗೂ ಹಾಗೂ RTO commissioner Yogeshwara ಅವ್ರಿಗೂ ಹಾಗೂ ಸಾರಿಗೆ ಸಚಿವ ಮಿನಿಸ್ಟರ್ಗೂ ಮೂರು ಜನಕ್ಕೂ ಇವತ್ತೊಂದು ಲೆಟರ್ ರೆಡಿ ಮಾಡಿದ್ದೀನಿ. ಈ ಲೆಟರ್ ಅಲ್ಲಿ ನಾನು ರಕ್ತದಿಂದ ಸೈನ್ ಮಾಡಿ ಕಳಿಸ್ತೀನಿ ಇವತ್ತು. ಈ ಹೋರಾಟ ಏನಾದ್ರೂ ಮುಂದುವರಿ ಆಗ್ಲಿಲ್ಲ ಅಂದ್ರೆ, ತಡೆ ಆಗ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ನಿಬಂಧನೆಗಳು ಮಾಡ್ತಾ ಇರ್ತೀವಿ. ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ
ಹೆಬ್ಬೆಟ್ಟು ಸೈನ್ ಮಾಡಿದ್ರೆ ಬೇಕಾದ್ರೆ ಮಾಡಿದ್ರೆ.
ಇವತ್ತು ಈ ಹೋರಾಟ ನಾನೇನ್ ಮಾಡಿದೀನೋ ಇದು ಪ್ರತಿಯೊಬ್ಬರ ಚಾಲಕರಿಗಾಗಿ, ಚಾಲಕರ ಕುಟುಂಬಕ್ಕಾಗಿ. ಇನ್ನು ಮುಂದೆ ಏನಾದ್ರು ಆಗಿಲ್ಲ ಅಂದ್ರೆ ಅದು ಏನಾಗುತ್ತೋ ಗೊತ್ತಿಲ್ಲ. ಚಾಲಕರಿಗೋಸ್ಕರ ಏನ್ ಬೇಕಾದ್ರೂ ಮಾಡಕ್ ಸಿದ್ಧ ಇದ್ದೀವಿ. ನಮ್ಮ ಕನ್ನಡ ಸೇನೆ ಮೈಸೂರಿಂದ ಮುರುಗನ್ ಜಿಲ್ಲಾಧ್ಯಕ್ಷ ಮಾತಾಡ್ತಾ ಇದ್ದೀನಿ. ಹಾಗೂ ಎಲ್ಲಾ ಚಾಲಕರ ಪರವಾಗಿ, ಎಲ್ಲಾ ವರ್ಗದ ಚಾಲಕರ ಪರವಾಗಿ ಇವತ್ತೊಂದು ಹೋರಾಟ. ಇಷ್ಟು ಇವತ್ತು ಯಾಕೆ ಕಠಿಣ ನಿರ್ಧಾರ ತಗೊಂಡಿದೀವಿ ಅಂದ್ರೆ, ನಮ್ಮ ಗಾಂಧೀಜಿಯವರದು, ಮಹಾತ್ಮ ಗಾಂಧಿ ಇದ್ರಲ್ಲ, ಅವರು ಪ್ರತಿಯೊಂದು ಹೋರಾಟ ಮಾಡಿ ನಮಗೋಸ್ಕರ ಕಷ್ಟಪಟ್ಟು ನಮ್ಗೆ ನ್ಯಾಯ ಕೊಡ್ತಿದ್ರು. ಆದ್ರೆ ಇವತ್ತು ನಮ್ಗೆ ಸರ್ಕಾರದಿಂದ ನ್ಯಾಯ ಸಿಕ್ಕಿಲ್ಲ. ಈ ಸರ್ಕಾರ ಯೋಚನೆ ಮಾಡಬೇಕು, ಯೋಚನೆ ಮಾಡಿ ನಮ್ಗೆ ನ್ಯಾಯ ಕೊಡಿಸ್ಬೇಕು. ಈ ವೈಟ್ ಬೋರ್ಡ್ ಟ್ಯಾಕ್ಸಿ ಅನ್ನೋದೇನಿದೆ, ಈ ಭೂತ ಏನ್ ಸೇರ್ಕೊಂಡಿದೆ ಹೆಮ್ಮರವಾಗಿ, ಅದು ದಯವಿಟ್ಟು ನಿಲ್ಸ್ಕೊಡ್ಬೇಕು ಅಂತ ಮನವಿ ಮಾಡ್ಕೊತಾ ಇದ್ದೀನಿ. ನಮಸ್ಕಾರ.
Voice of Kannadiga News, Mysuru ಜಿಲ್ಲೆ, ಮೈಸೂರು.